ನಮಸ್ಕಾರ. ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಶುರುವಾಗಿತ್ತು drone prathap ಮತ್ತು ವಿನಯ್ ಗೌಡಗೆ. ಆದರೆ ನಿನ್ನೆ ಎಪಿಸೋಡಲ್ಲಿ ಏನಾಯಿತೋ ಗೊತ್ತಿಲ್ಲ, ವಿನಯ್ ಗೌಡರವರಿಗೆ ತುಂಬ ಜ್ಞಾನೋದಯ ಆಗಿ ಡ್ರೋನ್ ಪ್ರತಾಪಿಂದ ಹಿಡಿದು ಎಲ್ಲರಿಗೂ ಸಾರಿ ಕೇಳ್ಬಿಟ್ರು ಗುರು. ಏನಕ್ಕೆ ಅಂದರೆ ಅವ್ರು ಮಾತಾಡಿರೋ ಮಾತು ಮೋಸ್ಟ್ಲಿ ಚುಚ್ಚಿರಬೇಕು, ಹೆಂಗಂದ್ರೆ ಹಂಗೆ ಮಾತಾಡೋದಲ್ಲ, ಅದನ್ನು ಅರಿವಾಗಿದೆಯಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕು. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ಗೆ ಸಾರಿ ಕೇಳಿ ತಲೆಬಾಗಿದ ವಿನಯ್ ಗೌಡ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ವಿನಯ್ ಗೌಡಗೆ ಡ್ರೋನ್ ಪ್ರತಾಪು ಒಂದು ಮಾತು ಹೇಳಿದ್ರು. ಏನಪ್ಪ ಅಂದರೆ, ಅರ್ತ್ಕೊಂಡ್ರಲ್ಲ, ಈಗಲಾದರೂ ಬದಲಾದ್ರಲ್ಲ ಅಣ್ಣ ನೀವು, ನನಗದೇ ಖುಷಿ. ನನ್ನ ಮನಸ್ಸಿಂದ ನಾನು ನಿಮಗೆ ನಾಲಿಗೆಗೆ ಲಗಾಮ್ ಹಾಕ್ಬೇಕು ಅಂತ ಹೇಳಲಿಲ್ಲ, ಅದು ನೀವು ಹೇಳಿರೋ ಮಾತಿಗೆ ನಾನು ಆ ಥರ ಹೇಳಿದೆ ಅಂತಲೂ ಹೇಳಿದ್ರು. ನನಗಂತೂ ಆ ಒಂದು ಸೀನ್ ನೋಡಿ ತುಂಬ ಖುಷಿ ಆಯಿತು ಗುರು. ಮತ್ತು ಎಲ್ಲರೂ ಚೇಂಜ್ ಆಗಬೇಕು, ಚೇಂಜ್ ಆಗಲಿಲ್ಲ ಅಂದರೆ ಇದಾಗಲ್ಲ. ಕಿರ್ಚಾಡೋದ್ರಿಂದ, ಹೆಂಗಂದ್ರೆ ಹಂಗೆ ಮಾತಾಡೋದ್ರಿಂದ, ರೆಸ್ಪೆಕ್ಟ್ ಕೊಡ್ದಿರ ಮಾತಾಡೋದ್ರಿಂದ ಇವ್ರ ಇಮೇಜ್ ಡ್ಯಾಮೇಜ್ ಆಗುತ್ತೆ ಆಚೆ ಕಡೆ, ಬೇರೆ ಏನೂ ಆಗಲ್ಲ. ಇವಾಗಲಾದರೂ ಅವ್ರು ಬದಲಾದ್ರಲ್ಲ, ಬದಲಾದ್ರಲ್ಲ, ಸಾರಿ ಕೇಳಿದ್ರಲ್ಲ, ತುಂಬ ಖುಷಿ ಆಯಿತು ಸ್ನೇಹಿತರೆ. ನಿಮಗೆ ನಿನ್ನೆ ನಡೆದ ಈ ಒಂದು ಸೀನು ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.